ಅಯ್ಯೋ, ಇಷ್ಟೊತ್ತಾಗಿ ಬಾತ್ರೂಮ್ಗೆ ಹೋಗ್ಬೇಕಾ? ಈ ಚೊಂಬಿಡ್ಕೊಂಡೆಲ್ಲಪ್ಪ ಓಡೋದು. ನಮ್ಮ ಮನ್ಯಾಗ ಬಾತ್ರೂಮ್ ಕಟ್ಸು ಅಂತ ಅಷ್ಟು ಬಡ್ಕೊಂಡ್ರು ಬಾತ್ರೂಮ್ ಕಟ್ಸಿಲ್ಲ ನೋಡ್ರಿ. ಬೈಲ್ ಕಡೆ ಓಡ್ಬೇಕಾ? ಬೈಲಾಗ ಎಲ್ಲಾರು ಕೆಲಸ ಮಾಡ್ತಿರ್ತಾರ, ಅದು ಇದು ಮಾಡಕತ್ತಿರ್ತಾರ. ಹೆಂಗಪ್ಪ ಹೋಗೋದೀಗ? ಬೇಗ ಬೇಗ ಹೋಗಿ ಬಂದ್ಬಿಡ್ಬೇಕಪ್ಪ.
ಇದ್ಯಾಕೆ ಲಕ್ಷ್ಮಿ ಹಿಂಗೆ ಓಡೋಗ್ತಿದ್ಯಾ? ಏನೇ ಆಯಿತು?
ಹಾ, ಸುಡ್ಗಾಡ್ಗೆ ಹೋಗ್ತೀನಿ, ಬರ್ತೀಯೇನ?
ಅಯ್ಯೋ ಇಲ್ಲಮ್ಮ, ನಾನು ಈಗಲೇ ಬರಲ್ಲ. ನನಗಿನ್ನ ನನ್ನ ಮಕ್ಳಿಗೆ ಮದುವೆ ಮಾಡಬೇಕು, ನನ್ನ ಮಕ್ಳು ದೊಡ್ಡವರಾಗಬೇಕು, ಮದುವೆ ಮಾಡಬೇಕು, ನನ್ನ ಮೊಮ್ಮಕ್ಳು ನೋಡಬೇಕು. ನಾನೆಲ್ಲಿ ಬರ್ಲವ? ನೀನೇ ಹೋಗು ಮುಂದೆ, ನಾವು ಆಮ್ಯಾಗ ಬರ್ತೀವಿ, ನನ್ನ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳೆಲ್ಲ ನೋಡ್ಕೊಂಡು.
ಓಹೋ ಜೈ, ಹಂಗಾದ್ರೆ ನಿಂಗ ನಿನ್ ಮಕ್ಳು ಮೊಮ್ಮಕ್ಳು ಎಲ್ಲಾರ್ನು ನೋಡ್ಕೊಂಡೆ ಹಂಗಾರೆ ಹೋಗೋದು ನೀನು? ಅಲ್ಲಿವರೆಗೂ ಈ ಊರ್ ಬಿಟ್ಟು ಹೋಗಲ್ಲ ನೀನು?
ಹ್ಞೂ ಕಣೆ ಲಕ್ಷ್ಮಿ, ನಾನೇನು ನಿನ್ನ ಥರ ಮೊದಲೇ ರಿಸರ್ವೇಷನ್ ಮಾಡಿಸಿ ಬುಕ್ ಮಾಡಿಸಿ ಹೋಗ್ತಿಲ್ಲ. ನಂಗೆ ಆ ಜೀವನ ಸಾಕಾಗೈತೆ ಅಂತ ಏನು ಎದ್ರುಕೊಂಡು ಓಡೋಗ್ತಿಲ್ಲ ನಿನ್ನ ಥರ. ನೋಡು ನೀನು ಹೆಂಗೆ ಓಡೋಗ್ತಿದ್ಯಾ, ಸುಡ್ಗಾಡ್ಗೆ ಹೋಗ್ತಾವನಿ ಅಂತೇಳಿ. ಹೋಗ್ಬಿಟ್ಟು ಬಾ, ಬರಕ್ ಹೋಗ್ಬೇಡ, ಅಲ್ಲೇ ಉಳ್ಕೊಂಬಿಡು ಸುಮ್ಕ.
ಏನ್ ಗೊತ್ತೇನ ಜಯ, ಇವತ್ತು ಯಾರು ಸುಡ್ಗಾಡಕ್ ಹೋಗ್ತಾರ? ಅವರು ಇನ್ನೊಬ್ರನ್ನ ಕೇಳ್ಕೊಂತಾರಂತ. ಅವ್ರನ್ನ ಜೊತೆಗೆ ಅಣ್ಣನ್ ತನ್ ಜೊತೆ ಅವರು ಸುಡ್ಗಾಡಕ್ ಬರ್ಬೇಕಂದ್ರ ಅವರು ಸುಡ್ಗಾಡಕ್ ಕರ್ಕೊಂಡ್ ಹೋಗ್ತಾರಂತ. ಅವರು ನಮ್ ಜೊತೆನೇ ಬರ್ತಾರಂತ ಒಂದ್ ವಾರದಾಗ. ಬಾ ಹೋಗೋಣ, ನಾನು ಹೋಗ್ಬಿಟ್ಟು ನೀನನ್ನೇ ಕೇಳ್ಕೊಂತೀನಿ ಬಾ.
ನನ್ನನ್ನು ಯಾಕೆ ಕೇಳ್ಕೊಂತೀಯ? ನಿನ್ನ ಗಂಡನ ಕೇಳ್ಕಳೆ. ಸೊ ಎಲ್ಲಾರು ಅಲ್ಲೂ ಸಂಸಾರ ಮಾಡ್ಬೋದು ನಿನ್ನ ಗಂಡನ ಜೊತೆ. ನೀನು ನನ್ನನ್ನು ಎದಕ್ಕೆ ಕೇಳ್ತಿ? ನಿಂಗೇನು ಮನ ಆಚಕೆ ಮನ ಮರ್ಯಾದಿಲ್ಲ? ಎದಕ್ಕೆ ಈ ಥರ ಆಡ್ತಿ? ಯಾವಾಗಲೂ ಸುಡ್ಗಾಡು ಪಡ್ಗಾಡು ಅದು ಇದು ಅನ್ಕೊಂತ.
ಮತ್ತೇನೇ ಜೈ, ಕೂದ್ಲು ಇಲ್ಲ ಅಂತೇಳಿ ತಲೆಯಾಗ ಕೂದ್ಲಿಲ್ಲ ಅನ್ಕೊಂಡಿದ್ದು, ಅದ್ರಲ್ಲೂ ಬುದ್ಧಿನೂ ಇಲ್ಲ ಅಂತ ನಂಗೆ ಈಗಲೇ ಅರ್ವಾಗ್ತಿರೋದು ನೋಡು. ಮತ್ತೆ ಕೈಯಲ್ಲಿ ಚೊಂಬಿಡ್ಕೊಂಡು ದಡ್ಡಿಗೆ ಹೋಗ್ತಾ ಇದ್ದೀನಿ, ನಿಲ್ಸ್ ಕೇಳ್ತೀಯಲ್ಲ ಎಂತ ಹೇಳ ನೀನು?
ಇಷ್ಟು ಅರ್ಜೆಂಟಾಗಿ ಹಂಗೆ ಏನು ತಿಂದಿದ್ದು? ಏನು ಹಬ್ಬ ಐತೆ ಅಂತೇಳಿ ಒಬ್ಬಟ್ಟು ಭಾಳ ತಿನ್ಬಿಟ್ಟಿಯ ಅನ್ಸುತ್ತ, ಅದಕ್ಕೆ ಹಿಂಗೆ ಓಡಕತ್ತೀಯ. ಯಪ್ಪ, ಈ ಒಬ್ಬಟ್ಟು ಹೋಳಿಗೆದು ಭಾಳ ತಿನ್ಲೇಬಾರ್ದಿತ್ತಪ್ಪ. ಯಪ್ಪ, ನನ್ನ ಕೈಲಿ ತಡ್ಕೊಳಕ್ಕೆ ಆಗ್ತಿಲ್ಲ. ಎಷ್ಟು ಸರಿ ದಡ್ಡಿಗೆ ಬಂದೀನಿ ಬೆಳಗ್ಗೆಯಿಂದ, ಹೋದಂಗೆ ಹೋಗ್ತಾನೇ ಇದ್ದೀನಿ. ಯಮ್ಮ, ಈ ಬೆಲ್ಲ ತಿನ್ನೋದು ಸಾಕು, ಈ ಹಬ್ಬ ಬರೋದು ಸಾಕು. ಅದ್ರಾಗ ಬೇರೆ ಬೇವು ಮಾಡಿದ್ವಾ, ಬೇವು ತಿಂದ್ವಾ. ಇವಾಗ ನೋಡಿ ಬೇವು ಬೆಲ್ಲ ಅವು ತಿಂದ್ವಾ, ಅದು ಅಲ್ಲದೆ ಹೋಳಿಗೆನೂ ತಿಂದ್ವಾ. ಎಲ್ಲ ತಿಂದು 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 ಯಪ್ಪ ನನ್ನ ಸ್ಥಿತಿ ಹೇಗಾಗಿದೆ. ಅಯ್ಯೋ, ನನ್ನ ಕೈಲಂತೂ ದಡ್ಡಿಗೆ ಹೋಗೋಕ್ಕೆ ಆಗ್ತಿಲ್ಲ, ಅಲ್ಲೇ ಕುತ್ಕೊಂಡ್ಬಿಡೋಣ ಅನ್ನೋ ಥರ ಆಗ್ತಿದೆ. ನೋಡ ಲಕ್ಷ್ಮಿ, ನಿನ್ನ ಫ್ರೆಂಡು ಬಂದ್ಲು, ಆಕಿನೂ ದಡ್ಡಿಗೆ ಹೋಗಿದ್ಲು ಅನ್ಸುತ್ತೆ, ಚೊಂಬಿಡ್ಕೊಂಡು ಬರಕತ್ತಾಳ ನೋಡು. ನೋಡು, ಇಬ್ರು ಒಟ್ಟಿಗೆ ಹೋಗಿದ್ರೆ ಮಾತಾಡ್ಕಂತ ಕೂತಿದ್ ಬರ್ಬೋದಿತ್ತಪ್ಪ. ಅದಕ್ಕೆ ಹೇಳೋದು ಕಂಡ್ರೆ ಮನೆಯಾಗ ಟಾಯ್ಲೆಟ್ ರೂಮ್ ಕಟ್ಟಿಸ್ಕೊಳ್ಳಿ, ಬಾತ್ರೂಮ್ ಕಟ್ಟಿಸ್ಕೊಳ್ಳಿ, ಬಾತ್ರೂಮ್ ಕಟ್ಟಿಸ್ಕೊಳ್ಳಿ. ಹಿಂಗೆ ಅರ್ಜೆಂಟ್ ಆದಾಗ ರೋಡ್ ಪಾಡು ಗಂಡಸರು ಕೂತಿರ್ತಾರ, ಮಾಡ್ತಾರ. ಹಗಲು ಅನ್ನಂಗಿಲ್ಲ, ಮಧ್ಯಾಹ್ನ ಅನ್ನಂಗಿಲ್ಲ, ಓಡ್ತಿರ್ಬೇಕು. ಅದ್ರ ಬದಲು ನಮ್ಮ ಮನೆ ಥರ ಸ್ಟ್ಯಾಂಡರ್ಡ್ ಆಗಿ ಬಾತ್ರೂಮ್ ಕಟ್ಟಿಸ್ಕೊಂಡ್ರೆ ಹೆಂಗೆ ಓಡೋಗ್ಬೋದು ಹೇಳು ನೀನು?
ಓಹೋ, ಏನ್ ಇವಾಗ ಒಂದೆರಡು ವರ್ಷದಿಂದ ಬಾತ್ರೂಮ್ ಕಟ್ಟಿಸ್ಕೊಂಡ್ಬಿಟ್ಟಿನಿ, ಟಾಯ್ಲೆಟ್ ರೂಮ್ ಅಂತೇಳಿ ನಾಟಕ ಮಾಡ್ಬೇಡ. ಅದಕ್ಕೂ ಮೊದಲು ನೀನ್ ಹೆಂಗ್ ಹೋಗ್ತಿದ್ದು? ನಮ್ಗೇನ್ ಗೊತ್ತಿಲ್ಲ? ನಾನು ಬಗ್ಗೆ ನಿನ್ ಜೊತೆ ಬರ್ತಿದೆ. ಅಯ್ಯೋ ಲಕ್ಷ್ಮಿ ನಂಗೆ ಭಯ ಆಗ್ತಿದೆ ಕಣೆ, ಅಯ್ಯೋ ಲಕ್ಷ್ಮಿ ನಂಗೆ ಭಯ ಆಗ್ತಿದೆ, ಬಾರೇ ನನ್ ಜೊತೆ ಬಾರೇ, ಅಯ್ಯೋ ಬಾರೇ ಅಂತ ಕರ್ಕೊಂಡು ಹೋಗ್ತಿದೆ. ಇವಾಗ ಎಲ್ಲೋಯ್ತು ಬಾರೇ ಗೀರೆ ಎಲ್ಲ? ಎದಕ್ಕೆ ಈ ತರ ಮಾತಾಡ್ತಿ? ಓಹೋ, ಏನು ಇವಳು ಟಾಯ್ಲೆಟ್ ರೂಮ್ ಕಟ್ಟಿಸ್ಕೊಂಡು ಮತ್ತೆ ನಿನ್ ಗಂಡ ನೀನು ಎಲ್ಲ ಒತ್ತು ಒತ್ತರ ಹೋಗ್ತಿರ್ತೀರ ದೊಡ್ಡಿಗ ಹೊರ್ಗ, ಮನೆ ಟಾಯ್ಲೆಟ್ ಇರೋರು.
ನಾನು ಬೆಳಗಿನ ಜಾವ 4 ಗಂಟೆ 5 ಗಂಟೆಗೆ ಹೋಗ್ತೀನಿ, ಇವಳಿಗೆ ಹೆಂಗೆ ಗೊತ್ತಾಗ್ತವ ನಾನು ಅಷ್ಟೊತ್ತಿಗೆ ಹೋಗ್ತೀನಿ ಇಷ್ಟೊತ್ತಿಗೆ ಹೋಗ್ತೀನಿ ಅಂತೇಳಿ?
ನನ್ಗೆ ಗೊತ್ತಾಯ್ತು ಹಾಗೆ ಹೀಗೆ ಅಂತ ಯೋಚನೆ ಮಾಡ್ಬೇಡ ಕಣೆ. ನೀನ್ ದಿನಾಗ್ಲೂ 4 ಗಂಟೆ 5 ಗಂಟೆ ಹೊತ್ತಿಗೆ ಹೋಗ್ತಿರ್ತೀಯಲ್ಲ, ಒಳ್ಳೆ ಕಳ್ರೋದಂಗ, ಅವಾಗ್ಲೇ ಗೊತ್ತಾಗುತ್ತೆ ನೀನ್ ದಡ್ಡಿಗೆ ಹೋಗ್ತಿರೋದು ಅಂತೇಳಿ. ನಿಮ್ ಮನೆ ಬಾಗ್ಲು ಪಳಕ್ ಪಳಕ್ ಅಂತ ಸೌಂಡ್ ಆಗುತ್ತಲ್ಲ, ಅಷ್ಟು ರೊಕ್ಕ ಇರೋಳು ಮನೆ ಬಾಗ್ಲು ನೆಟ್ವರ್ಕ್ ಹಾಕಿಸ್ಕೊಳಕ್ಕಾಗಲ್ಲ, ಬಾಗ್ಲು ತೆಗೆಯೋದೇ ಸಜ್ಜ, ಒಂದೊಂದು ಸೌಂಡ್ ಆಗ್ತವೆ. ನೀನೇನೋ ಕಿತಾಪತಿ ಮಾಡಿದ್ಯಾ ಕಣೆ ಮನೆಗೆ, ಅದಕ್ಕೆ ನಿನ್ ನೆಟ್ವರ್ಕ್ ಇನ್ನ ಬಾಗ್ಲು ಹಾಕಿಸ್ಕೊಂಡಿಲ್ಲ. ಮನೆಯಾಗ ಫ್ರಿಡ್ಜ್ ಐತೆ ನನ್ನ ಹತ್ರ, ಟಿವಿ ಐತೆ ನನ್ನ ಹತ್ರ, ಅದೈತೆ ಇದೈತೆ ಅಂತ ಬಿಲ್ಡಪ್ ತಕೊಂತೀಯ, ಇದನ್ನೆಲ್ಲ ಹಾಕಿಸ್ಕೊಳಕ್ಕಾಗಲ್ಲ ನಿನ್ ಕೈಯಾಗ.
ಹ್ಞೂ ಕಣೆ, ನಾನೇ ನಿನ್ ಥರ ಇಲ್ದಿರೋದೇನು ಬಿಲ್ಡಪ್ ತಗೊಂಡಿಲ್ಲ, ನಮ್ಮ ಹತ್ರ ಇರೋದನ್ನೇ ಹೇಳ್ಕೊಂಡಿರೋದು. ನೋಡಿದ್ಯಲ್ಲ ನಮ್ಮ ಮನೆಯಾಗ ಫ್ರಿಜ್ಜು, TV, washing machine, ರೂಮಲ್ಲಿ ಮಂಚ, ದಿವಾನ್ ಕಟ್ಟು, ಸೋಫಾ ಎಲ್ಲ ಹೊಸ ಹೊಸದೇ ಇಡ್ಸಿರೋದು ನಾವು. ನಿನ್ ಥರ ಹಳೇದಿಟ್ಕೊಳಕ ನಾನೇನು ಹಳ್ಳಿ ಗುಗ್ಗು ಅನ್ಕೊಂಡಿದ್ಯಾ? ನೋಡೆ ನಮ್ಮ ಮನೇನ ಹೇಗಿದೆ ಅಂತೇಳಿ.
ನಿಂತರ ಮನೆ ಹಾಳು ಕೆಲಸಗಳು ಮಾಡಿ ನಾನು ಸಂಪಾದನೆ ಮಾಡ್ತಿಲ್ಲ ಕಣೆ. ನಿಂತರ ಕಟ್ಕೊಳಕ್ಕೆ ದೇವ್ರು ಒಂದಲ್ಲ ಒಂದಿನ ಕೊಟ್ಟೆ ಕೊಡ್ತಾನೆ, ಅದ್ರ ಮೇಲೆ ಚಿಂತೆ ಬಿಟ್ಟು ದುಡಿಯೋದ್ ನೋಡು. ನಿನ್ ಗಂಡನು ನೀನುವೇ ಕಷ್ಟಪಟ್ಟು ದುಡೀರಿ. ಇವತ್ತು ಇರುತ್ತೆ ದುಡ್ಡು, ನಾಳೆ ಹೋಗ್ಬಿಡುತ್ತೆ. ನಾಳೆ ಏನಾದ್ರು ನಿನ್ಗೆ ಹುಷಾರ್ ತಪ್ಪಿ ನನ್ಗೆ ಆ ಕೈಲೆ ಈ ಕೈಲೆ ಅಂದ್ರೂ ಸೋಂಬೇರಿತನ ಕಲ್ತು ಯಾರು ಏನ್ ಮಾಡಲ್ಲ, ಅರ್ಥ ಮಾಡ್ಕೊ. ಫಸ್ಟ್ ತಿಳ್ಕೊಂಡ್ ಬಳದ್ ಕಲಿ. ಈಗಿನ ಕಾಲದಾಗ ಬಗ್ಗಿ ಎದ್ದು ಕೆಲಸ ಮಾಡಿದ್ರೇನೆ ಕಣೆ ಮನುಷ್ಯರು ಆರೋಗ್ಯವಾಗಿರ್ತಾರೆ. ನಿನ್ ತರ ಕುಂತಲೇ ಕುತ್ಕೊಂಡು ನಂಗೆ ಟೀ ಕೊಡಿ ಕಾಫಿ ಕೊಡಿ ಅಂತೇಳಿ ಮನೆ ಕೆಲಸದವ್ರು ಇಟ್ಕೊಂಡು ಕುಡ್ಕೊಂಡು ತಿನ್ಕೊಂಡು ಈ ತರ ಇರ್ತಾರಲ್ಲ, ಅಂತವ್ರದೆಲ್ಲ ನಡೆ ಎಲ್ಲ ಬಿದ್ದು ಅಯ್ಯೋ ಮೂರೇ ದಿನಕ್ಕೆ ನನ್ಗೆ ಗೂನ್ ಮೇನ್ ಆಗ್ಬಿಟ್ಟೈತೆ, ಅದಾಗೈತೆ ಇದಾಗೈತೆ, ನನ್ ಕೈಲಿ ಓಡಾಡಕ್ಕಾಗ್ತಿಲ್ಲ, ಅದ್ ಮಾಡಕ್ಕಾಗ್ತಿಲ್ಲ, ಇದ್ ಮಾಡಕ್ಕಾಗ್ತಿಲ್ಲ ಇಂತವೇ ಮಾತಾಡ್ತಾರ. ಫಸ್ಟ್ ನೆಟ್ವರ್ಕ್ ಬುದ್ಧಿ ಕಲ್ತ್ಕೊಂಡೋಗಿ ತೊಡಗಾಲಿ.
ಯಪ್ಪ, ಇವರಂತೂ ಇವತ್ತಂತೂ ಜಗಳ ನಿಲ್ಸಲ್ಲ. ಏನಾದರೂ ಆಗಲಿ ಲಕ್ಷ್ಮಿ ಈ ಜೈ ಇಬ್ರು ಜಗಳ ಗಂಟಿರು ಅಂತೇಳಿ ಎಲ್ಲ ಸ್ಟೋರಿಯಾಗುವೆ ಫಿಕ್ಸ್ ಮಾಡಿ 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 ಇವರಿಬ್ರು ಜಗಳ ಆಡೋದೇ ಮಾಡ್ತಿರ್ತಾರೆ. ಫಸ್ಟು ನಾನು ಇಲ್ಲಿಂದ ಹೋಗ್ತೀನಪ್ಪ, ನಂಗೆ ಇನ್ನೂ ಯಾಕೋ ದಡ್ಡಿ ಭಾಳ ಬರಕತ್ತೈತಿ. ಅಯ್ಯೋ, ಈ ಒಬ್ಬಟ್ಟು ಯಾಕಾದರೂ ತಿನ್ನು. ನೀನೇನೆ ಈ ಥರ ಊಟ ಬಿಟ್ಟೊಳಗಿದ್ಯಾ? ಕಂಡೋರ್ ಮನೆ ಮಂದಿ ಮನೆ ಮಾತಾಡೋದು, ನಾಟಕ ಮಾಡೋದು ಈ ಥರನೇ ಕಲ್ತ್ಕೊಂಡು ಬದುಕ್ತಿದ್ಯಲ್ಲಿ. ನಿನ್ನಂತೇಳು ನಮ್ಮೂರಿಗೆ ಯಾಕಾದ್ರೂ ಬಂದ್ರು ಅನ್ನೋ ಥರ ಆಗಿದೆ.
ಬಾರಿ ನಿನ್ಗೈತೆ, ಏನೋ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದಷ್ಟು ಬಾಳನೇ ಮಾತಾಡ್ತಿದ್ಯಾ. ದುರ್ಗಿ ಅಮ್ಮವ್ರ ಹತ್ರ ಹೇಳೇ ಹೇಳ್ತೀನಿ ಕಣೆ, ನೀನ್ ಅವ್ರಿಗೆ ಮೋಸ ಮಾಡ್ತಿದ್ಯಲ್ಲ, ಅದನ್ನ ಪ್ರತಿ ಒಂದು ಬಾಯಿ ಬಿಟ್ಟು ಹೇಳಿ ನೀನು ಕಾಣಿಸ್ತೀನಿ ಕಣೆ. ಹಬ್ಬನ ಸ್ವಲ್ಪ ನಿನ್ಗಂತೂ ಇಷ್ಟು ಬುದ್ಧಿ ಇಲ್ಲಲ್ಲೇ, ತೊಡಗಾಲಿ ಮಿಂಡ್ರು ಕೊಡ್ತಾಳ ನೀನು.
ಲೇ ಅಮ್ಮಿ, ಭಾಳ ಮಾತಾಡಕತ್ತೀಯ ನೋಡು. ಮೆಂಟ್ರು ಕೊಡ್ತಾಳೆ ಗಿಂಟ್ರು ಕೊಡ್ತಾಳೆ ಅಂದ್ರೆ ಮೆಟ್ ತೆಗ್ದು ಬೈಕ್ ಸಿಗಾಕ್ಬಿಡ್ತೀನಿ ಈಗ. ಎದಕ್ಕೆ ಹಂಗಂತಿ? ನಾನು ಏನಾದ್ರೂ ಗೋಲ್ಮಾಲ್ ಮಾಡ್ತೀನಿ ಕಣೆ. ನಾನು ಸಂಪಾದನೆ ಮಾಡ್ಕೊಬೇಕು, ನಾನು ಚೆನ್ನಾಗಿ ಇಟ್ಕೊಬೇಕು, ನಮ್ಮ ಮನೆ ಅದು ಇದು ಸಂಪಾದನೆ ಮಾಡಬೇಕು ಅಂತಂದ್ರೆ ನಾನು ಗೋಲ್ಮಾಲ್ ಮಾಡೇ ಮಾಡ್ಕೊಳ್ಳೋದು. ಹೋಗಿ ಹೇಳ್ಕೊಂತೀಯ, ಹೋಗಿ ಹೇಳ್ಕೋಗೆ. ಎಷ್ಟು ಹೇಳ್ಕೊಂತೀಯ? ಅಮ್ಮರೇ ನಿನ್ನ ಮಾತು ನಂಬಲ್ಲ ಯಾವುದೇ ಕಾರಣಕ್ಕೂ. ನೀನು ಯಾವ ಥರ ನಾನು ಯಾವ ಥರ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ನಾನು ಅಷ್ಟು ಚೆನ್ನಾಗಿ ಅರ್ಥ ಮಾಡಿಸಿದ್ದೀನಿ ಅವ್ರಿಗೆ.
ಹೌದು ಕಣೆ, ನಿಂದುವೆ ಅವ್ರದುವೆ ದುರಂಕಾರ ಇಳಿಯೋ ತನಕನುವೆ ಇಬ್ರಿಗೂ ಇದೇ ತರ ಆಡ್ತಿರ್ತೀರ. ಜೈ ದುರ್ಗಿ, ಸರಿಯಾಗಿದ್ದೀರಾ ಇಬ್ರು ಮನೆ ಹಾಳ್ರೆ.
ಏಯ್ ಮುಚ್ಚೆ ಸಾಕು ಬಾಯ್ನ. ನನ್ನೂ ಅನ್ನೋದಲ್ದೆ ನಮ್ಮ ಅಮ್ಮರ್ನೂ ಅಂತೀಯ, ಎದಕ್ಕೆ ಮಾತಾಡ್ತೀಯ? ಹಾಂ, ಅವ್ರೇನ ಅವ್ರ ಹತ್ರನೇ ರೊಕ್ಕ ಇಸ್ಕೊಂತೀಯ? ಅಮ್ಮೋರೇ ನನಗೆ ಬಡ್ಡಿಗೆ ರೊಕ್ಕ ಕೊಡಿ, ಒಂದು 5 ರೂಪಾಯಿ ಕೊಡಿ, 10 ರೂಪಾಯಿ ಕೊಡಿ, ಹಂಗ ಹಿಂಗ ನನ್ನ ಗಂಡ ಕುಡ್ದು ಕುಡ್ದು ಸಾಲ ಮಾಡ್ಕೊಂಬಿಟ್ಟವನೆ ಹಾಗೆ ಹೀಗೆ ಅಂತೇಳಿ ನಾಟಕ ಮಾಡ್ತೀಯ. ಇವಾಗ ನೋಡಿದೆ ಯಾವ ಥರ ಹೇಳ್ತಿದ್ಯಾ? ಅಯ್ಯೋ ಅವಳು ಒಂಥರ ಅಂತೆ, ನಾನು ಒಂಥರ ಅಂತೆ. ಯಪ್ಪ, ಈ ಊರಾಗ ನಾವು ದರಿದ್ರದವ್ರಿದ್ದಂಗೆ ಅಂತ ಹೇಳ್ತಿರೋದು ನೀನು. ಬೈರೆ ನಿನಗೆ ಅಮ್ಮೋರ ಹತ್ರ ಹೋಗಿ ಹೇಳೇ ಹೇಳ್ತೀನಿ. ಏನೇ ಲಕ್ಷ್ಮಿ, ನಿನ್ನ ಜೊತೆ ಮಾತಾಡ್ಕೊಂತ ಮಾತಾಡ್ಕೊಂತ ಇಲ್ಲೇ ಹುಚ್ಕಿಚ್ಕೊಂಬಿಟ್ಟ, ಬೇದಿ ಗಿದಿ ಮಾಡ್ಕೊಂಬಿಟ್ಟ ಹೇಗೆ? ನಿನ್ಗಂತೂ ಒಂದು ಅರ್ಥ ಆಯ್ತಿಲ್ಲ ಕಣೆ. ನೋಡೆ, ನಾವಾದ್ರೂ ಗಂಡ ಹೆಂಡತಿ ಬೆಳಗ್ಗೆ ಹೋಗಿ ಬಂದವರು ಸಂಜೆವರೆಗೂ ಹೋಗೋದೇ ಇಲ್ಲ. ನೋಡು, ದಿನಕ್ಕ 3 ಸರಿ ಚೊಂಬೆತ್ಕೊಂಡೋಯ್ತೀಯ, ಯಾವ ನೋಡಕ್ ಹೋಯ್ತೀಯೋ ಏನ್ ಕತೆನೋ.
ನಾನ್ಯಾಕೆ ನಿನ್ ತರ ಅವ್ರಿವ್ರನ್ನ ನೋಡಕ್ ಹೋಗ್ಲಿ? ನೀನು ಅಲ್ಲಿ ಪ್ರತಾಪನ್ ನೋಡಕ್ ಹೋಗಲ್ಲೇನ? ಪ್ರತಾಪಣ್ಣನ್ನ ಅದನ್ನ ನಿನ್ ಗಂಡಗ್ ಹೇಳೇ ನಾನು. ಇರೇ, ಇವತ್ತೈತೆ ನಿನ್ಗೆ ಹೇಳೇ ಹೇಳ್ತೀನಿ ಇವತ್ತು.
ಏ ಮಿಂಡ್ರು ಗುಡ್ತಾಳೆ, ಯಾವನೇ ಪ್ರತಾಪ ಅವನು? ನನ್ಗೆ ಯಾರು ಗೊತ್ತೇ ಇಲ್ಲಲ್ಲ ಯಾವ ಪ್ರತಾಪನೇ. ನಾನು ಯಾವನ್ ಜೊತೆ ಮಾತಾಡ್ತೀನಿ, ನಾನು ಎಲ್ಲೋಗಿ ಮಾತಾಡ್ತೀನಿ ನೋಡಿದ್ದೀನಿ. ನೀನು ನೋಡಿರೋ ಥರ ದೊಡ್ಡದಾಗಿ ಮಾತಾಡ್ತಿದ್ಯಾ? ನಾನು ಎಲ್ಲಿ ನೋಡಿದ್ದೀನಿ, ಎಲ್ಲೇ ನೋಡಿದ್ದೀನಿ, ಎಲ್ಲೇ ನೋಡಿದ್ದೀನಿ ನಾನು?
ನಾನ್ ಹೇಳಲ್ಲ ಅಪ್ಪ, ನೀನು ಎಲ್ಲಿ ನೋಡಿದೆ ಅಂತೇಳಿ. ನೀನು ನೀಗೆ ಆಟ ಆಡ್ಸಿ ನಿನ್ ಗಂಡನ ಹತ್ರ ಇಟ್ಕೊಡ್ತೀನಿ ಒಂದಿನ. ಜೈ, ನೆನ್ನೆ ನೀನುವೆ ಪ್ರತಾಪಣ್ಣನುವೆ ಡ್ಯಾನ್ಸ್ ಆಡ್ತಿದ್ರಲ್ಲ. ಓ ಚಿಟ್ಟೆ, ನಿನ್ನ ಜಯದ ಚಿಟ್ಟೆ, ಬಾ ಚಿಟ್ಟೆ, ನನ್ ಜಯದ ಚಿಟ್ಟೆ ಅಂತೇಳಿ ಡ್ಯಾನ್ಸ್ ಆಡ್ತಿದ್ರಲ್ಲ, ಗ್ಯಾಪ್ನ ಬಂತಾ?
ಇವಳೇನಪ್ಪ ಇವಳು ಎಲ್ಲ ನೋಡಿರೋರ್ಕಿಂತ ಹೆಚ್ಚಾಗಿ ನಾಟಕ ಮಾಡ್ತಿದ್ದಾಳೆ. ಅಯ್ಯೋ, ನಾನು ಪ್ರತಾಪ ಡ್ಯಾನ್ಸ್ ಮಾಡೋದನ್ನ ನೋಡ್ಬಿಟ್ಲ ಇವಳು. ಅಯ್ಯೋ, ನನ್ನ ಗಂಡ ಜೈರಾಮಂಗೆ ಹೇಳ್ಬಿಟ್ರೆ ನನ್ನ ಗತಿ ಏನು? ಅಯ್ಯೋ ದುರ್ವಿಧಿಯೇ, ನೀನೇ ಕಾಪಾಡಪ್ಪ ಭಗವಂತ. ಅಮ್ಮ ತಾಯಿ ಹುಲಿಗೆಮ್ಮ ಕಾಪಾಡಮ್ಮ, ಅಮ್ಮ ತಾಯಿ ಹುಲಿಗೆಮ್ಮ ಕಾಪಾಡಮ್ಮ. ಎಲ್ಲರೂ ಕೆಟ್ಟವರು ಒಳ್ಳೆಯವರೆಲ್ಲ ನಿನ್ನ ಮಕ್ಳೇ, ನನ್ನ ಗಂಡಂಗೆ ಗೊತ್ತಾಗದೇ ಇರೋ ಥರ ಕಾಪಾಡಮ್ಮ.
ಓ ಜೈ ಬಣ್ಣದ ಜೈ, ಓ ಚಿಟ್ಟೆ ಬಣ್ಣದ ಜಯ ಚಿಟ್ಟೆ. ಏಯ್ ಸೂಪರ್ ಸಾಂಗ್, ಯಾರಾದ್ರೂ ಮಾಡ್ಬೋದು ನೋಡಿ. Super super.
ನೋಡಿದ್ರೆ ಮಾತಾಡಬೇಕು ಕಣೆ, ನೋಡ್ದಂತೆ ಈ ಥರ ಎಲ್ಲ ಮಾತಾಡೋದಲ್ಲ. ನಿನಗೆ ಎಲ್ಲ ಹೋಗ್ತಿದ್ಯಲ್ಲ, ಹೋಗು ಫಸ್ಟ್ ದಡ್ಡಿಗೆ ಹೋಗ್ತಿದ್ಯಲ್ಲ, ಇಲ್ಲ ಎತ್ ಕಿತ್ಕೊಂಡು ಉಚ್ಕೊಂಡು ಯಾರು ಎತ್ ಕಲ್ಗಿಲ್ ತಕೊಂಡು ಹೊಡೆದಾರ ನಿಂಗ, ಈ ಹುಡುಗಿ ಏನು ಈ ಥರ ಹುಚ್ಚುಚ್ಚರಂಗಾಡ್ತೈತೆ ಅಂತೇಳಿ ಹೋಗೆ.
ಲಕ್ಷ್ಮಿ ನೋಡೆ, ಪುರ್ಪುರ್ ಅಂತ ಊಸಕತ್ತಿದ್ಯಾ, ಓಡೆ ಬೇಗ. ಇಲ್ಲೇ ಮಾಡ್ಕಿಡ್ಕೊಂಬಿಟ್ಟಿಯಾ, ಟೈಮ್ ಆಯ್ತು ಹೋಗೆ. ನನ್ನ ಜೊತೆ ಜಗಳ ಮಾಡ್ಕೊಂಡು ಬಂದಿರೋ ಕೆಲಸನೇ ಮರ್ತ್ಕೊಂಡ್ಬಿಟ್ಟಿದ್ಯಲ್ಲ, ಓಡೋಗೆ ಫಸ್ಟು.
ನಿಮ್ಮ ಮಿಂಟ್ರಿ ಬಿಡ್ತಾಳೆ, ಏನಾರು ಮಾಡೋ ಹೊತ್ನಾಗೆ ಬರ್ತಾಳೆ. ಯಪ್ಪ, ನಂಗಂತೂ ದಡ್ಡಿ ಜಾಸ್ತಿನೇ ಅರ್ಜೆಂಟ್ ಬಿಟ್ಟು ಫಸ್ಟ್ ಓಡೋಣ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.